ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ನೀತೂ, ನೀತೂ, ಎಲ್ಲಿದ್ದೀಯಾ ಎಂದು ಕೂಗುತ್ತಲೇ ಧಾವಂತದಿಂದ ಓಡಿ ಬಂದವನಿಗೆ ಕಡೆಗೂ ಅವಳು ಅವನ ಕಣ್ಣಿಗೆ ಬಿದ್ದಿದ್ದಳು ನೀತು. ಅವಳಿರುವ ಸ್ಥಿತಿಯನ್ನು ನೋಡಿ ದಂಗಾಗಿದ್ದ ಸಂಪತ್, ಇದೇನಿದು ಈ ಹುಡುಗಿ ಇಲ್ಲಿ ಬಂದು ಅದೂ ಹೀಗೆ ಅಳುತ್ತಾ ಕೂತಿದೆಯಲ್ಲ, ಏನಾಯ್ತು ಇವಳಿಗೆ? ಏನನ್ನಾದರೂ ನೋಡಿ ಅಥವಾ ಈ ವಾತಾವರಣ ನೋಡಿ ಹೆದರಿಕೊಂಡಳಾ ಹೇಗೆ ಎನ್ನುವ ಹತ್ತಾರು ಪ್ರಶ್ನೆಗಳನ್ನು ಹೊತ್ತುಕೊಂಡು ನಿಧಾನವಾಗಿ ಅವಳ ಹತ್ತಿರ ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಬಂದು ಅವಳ ಸಮಕ್ಕೆ ಕೆಳಗೆ ಮಂಡಿಗಾಲಿನಲ್ಲಿ ಕೂತು ಅವಳ ಭುಜದ ಮೇಲೆ ಕೈ ಇಟ್ಟು ನೀತು ಎಂದು ಮೆಲುಧ್ವನಿಯಲ್ಲಿ ಕರೆದಿದ್ದನು ಸಂಪತ್. ಇಷ್ಟು ಹೊತ್ತು ಬಿಕ್ಕಿ ಬಿಕ್ಕಿ ಜೋರಾಗಿ ಅಳುತ್ತಿದ್ದವಳು ಅವನ ಸ್ಪರ್ಶಕ್ಕೆ ಕಣ್ಣೀರು ಸುರಿಸುತ್ತಲೇ ಅವನ ಕಡೆ ತಿರುಗಿದಳು. ಅತ್ತು ಅತ್ತು ಅವಳ ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ನೀತು, ಏನಾಯ್ತು ನಿನಗೆ, ಯಾಕೆ ಹೀಗೆ ಅಳ್ತಾ ಇದ್ದೀಯಾ, ಏನನ್ನಾದರೂ ನೋಡಿ ಭಯಪಟ್ಟಾ ಎಂದು ತನ್ನ ಗಡುಸು ಧ್ವನಿಯನ್ನು ಆದಷ್ಟು ಮೃದುವಾಗಿ ಮಾಡಿಕೊಂಡು ಕೇಳಿದನು. ಅದಕ್ಕೆ ಅವಳು ಇಲ್ಲ ಎನ್ನುವ ಹಾಗೆ ತಲೆಯಾಡಿಸಿದಾಗ ಅವನಿಗೆ ಅವಳು ಅಕ್ಷರಶಃ ಪುಟ್ಟ ಮಗುವಿನ ಹಾಗೆ ಕಂಡಳು. ಆಗ ಅವಳ ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ತನ್ನ ಕೈಗಳಿಂದ ಒರೆಸಿದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು, ಮತ್ಯಾಕೆ ಅಳ್ತಾ ಇರೋದು ನೀನು ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನ ಕ್ರಿಯೆಗೆ ಮಂತ್ರಮುಗ್ಧಳಾಗಿ ನೋಡುತ್ತಾ ಉಳಿದು ಬಿಟ್ಟಳು ನೀತು. ಕೆಲವು ಕ್ಷಣ ಇಬ್ಬರ ಕಣ್ಣುಗಳು ಬೆರೆತವು. ಏನೊಂದು ಮಾತನಾಡದೆ ಸುಮ್ಮನೆ ಅವನನ್ನೇ ನೋಡುತ್ತಿದ್ದಳು ನೀತು. ಆದರೆ ಇತ್ತ ಕಡೆ ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟು ಅವಳ ಕಣ್ಣೀರಿಗೆ ಏನು ಕಾರಣ ಇರಬಹುದು ಎಂದು ಹುಡುಕುವ ಪ್ರಯತ್ನದಲ್ಲಿ ಇದ್ದನು ಸಂಪತ್. ಆದರೆ ಕಣ್ಣು ನೋಡಿ ಕಾರಣ ತಿಳಿದುಕೊಳ್ಳುವ ಕಲೆ ಅವನಿಗಿನ್ನೂ ಒಲಿದಿರದ ಕಾರಣ ಉತ್ತರ ಹುಡುಕುವಲ್ಲಿ ಸೋತು ಹೋದನು ಹುಡುಗ. ಆಗ ಮತ್ತೊಮ್ಮೆ ಅದೇ ಪ್ರಶ್ನೆಯನ್ನು ಪುನರ್ ಉಚ್ಚರಿಸಿದನು. ಆಗ ತನ್ನ ಕತ್ತನ್ನು ಸ್ವಲ್ಪವೇ ಸ್ವಲ್ಪ ತನ್ನ ಎಡ ಬದಿಗೆ ತಿರುಗಿಸಿದವಳು ಒಂದು ಕೈಯನ್ನು ಅತ್ತ ಕಡೆಯೇ ತೋರಿಸುತ್ತಾ ಅಲ್ಲಿ ನೋಡು ಎನ್ನುವ ಹಾಗೆ ತೋರಿಸಿದಳು. ಅವಳು ತೋರಿಸಿದ ಕಡೆ ಕಣ್ಣು ಹಾಯಿಸಿದವನಿಗೆ ಅಲ್ಲಿ ಸತ್ತವರ ಗೋರಿ ಕಂಡಿತು. ಆಗ ಒಂದು ನಿಟ್ಟುಸಿರು ಬಿಟ್ಟವನು, ಅದನ್ನ ನೋಡಿ ಅಷ್ಟು ಹೆದರಿದೆಯಾ, ಅದೊಂದು ಗೋರಿಯಷ್ಟೇ, ಮತ್ತೇನೂ ಇಲ್ಲ ಎಂದವನು ಅವಳನ್ನು ಸಮಾಧಾನ ಮಾಡುವ ಹಾಗೆ. ಆದರೆ ಅದಕ್ಕೂ ಅವಳು ಇಲ್ಲ ಎನ್ನುವ ಹಾಗೆ ತಲೆಯಾಡಿಸಿದಾಗ ಸಂಪತ್ನ ಹುಬ್ಬುಗಳು ಗಂಟಾದವು. ಏನು ಹೇಳೋಕೆ ಟ್ರೈ ಮಾಡ್ತಾ ಇದ್ದಾಳೆ ಇವಳು ಎನ್ನುವುದು ಅವನಿಗೆ ಅರ್ಥ ಆಗಲಿಲ್ಲ.
ನೀತು, ಬಾಯಿ ಬಿಟ್ಟು ಸರಿಯಾಗಿ ಹೇಳು ಏನಾಯ್ತು ಅನ್ನೋದನ್ನ. ನೀನು ಹೀಗೆ ಕೇಳಿದ್ದಕ್ಕೆಲ್ಲ ಬರೀ ತಲೆಯಾಡಿಸಿದರೆ ನನಗೆ ಹೇಗೆ ಗೊತ್ತಾಗಬೇಕು ಎಂದನು. ಸ್ವಲ್ಪ ಹೊತ್ತು ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಂಡವಳು ನಂತರ ತಾನು ಕುಳಿತ ಜಾಗದಿಂದ ಎದ್ದು ಆ ಗೋರಿಯ ಹತ್ತಿರ ಹೋಗಿ ಮೃದುವಾಗಿ ಅದನ್ನು ಸವರಿದವಳು ನಂತರ, ಪ್ರಣಯ್ ಇಲ್ಲಿ ಬಾ ಎಂದಳು. ಅವನು ಅವಳ ಬಳಿಗೆ ಬಂದ ಮೇಲೆ, ಪ್ರಣಯ್, ಈ ಗೋರಿನ ನೋಡಿದ್ರೆ ಏನು ಅನ್ನಿಸುತ್ತೆ ನಿನಗೆ ಎಂದು ಕೇಳಿದಳು. ಆಗ ಮತ್ತೊಮ್ಮೆ ಅದರ ಕಡೆ ನೋಡಿದವನು, ಏನೂ ಇಲ್ಲ ಉತ್ತರಿಸಿದನು. ಆದರೆ ನನಗ್ಯಾಕೆ ಹೇಗೇಗೋ ಫೀಲ್ ಆಗ್ತಿದೆ ಎಂದಳು ಅದನ್ನೇ ನೋಡುತ್ತಾ. ಹೇಗೇಗೋ ಅಂದರೆ ಹೇಗೆ? ಒಂಥರ ಆಗ್ತಿದೆ ಕಣೋ, ಇದು ನನಗೆ ತುಂಬ ಹತ್ತಿರದವರ ಗೋರಿ ಅನ್ನಿಸುತ್ತಿದೆ, ಒಂಥರ ಹೇಗೇಳೋದು ಅದನ್ನು ಎಂದು ಅವಳ ಭಾವನೆಯನ್ನು ವ್ಯಕ್ತಪಡಿಸಲು ಬಾರದೆ ಅಕ್ಷರಗಳಿಗಾಗಿ ತಡಕಾಡುತ್ತಿದ್ದಳು. ಒಂಥರ ಅಂದರೆ ಈಗ ನಾವು ನಮಗೆ ಹತ್ತಿರದವರ ಕಳೆದುಕೊಂಡಾಗ ಹೇಗೆ ಹಿಂಸೆ ಆಗುತ್ತೋ ಹಾಗೆ ಆಗ್ತಿದೆ. ಒಂಥರ ಹೊಟ್ಟೆಯಲ್ಲಿ ಸಂಕಟ ಆದ ಹಾಗೆ ಆಗ್ತಿದೆ. ಜೋರಾಗಿ ಅಳು ಬರ್ತಾ ಇದೆ. ಆದರೆ ಇದು ಯಾರ ಗೋರಿ, ಇಲ್ಲಿ ಸತ್ತಿರುವವರು ಯಾರು, ನನಗ್ಯಾಕೆ ಹಾಗೆ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿಂದ ಎದ್ದು ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ಏನೋ ಒಂದು ರೀತಿ
ನನ್ನ ಯಾರೋ ಸೆಳೀತಿದ್ದಾರೇನೋ ಅನ್ನಿಸುತ್ತಿದೆ ಎಂದು ಮತ್ತೊಮ್ಮೆ ಬಿಕ್ಕಳಿಸಿದಳು. ಅವಳ ಮಾತಿಗೆ ಏನು ಹೇಳಬೇಕು ಅನ್ನೋದೇ ತೋಚದಾಯಿತು ಸಂಪತ್ಗೆ. ಈ ಹುಡುಗಿ ಮೆಂಟಲಿ ಸ್ಟೇಬಲ್ ಇದ್ದಾಳಾ ಎನ್ನುವ ಅನುಮಾನ ಬಾರದೆ ಇರಲಿಲ್ಲ ಅವನಿಗೆ. ಸತ್ತಿರೋದು ಯಾರು ಅನ್ನೋದು ಗೊತ್ತಿಲ್ಲ ಅಂತಾಳೆ, ಆದ್ರೂ ಅಳು ಬರ್ತಾ ಇದೆ ಅಂತಾಳೆ ಎಂದುಕೊಂಡನು. ಅವಳು
ಇಲ್ಲಿಗೆ ಬಂದಾಗಿಂದ ಏನೇನೋ ಅರ್ಥ ಆಗದ ಹಾಗೆ ಮಾತಾಡೋದು, ಸಡನ್ನಾಗಿ ಅವಳ ಮೂಡ್ ಚೇಂಜ್ ಆಗೋದು ಇವೆಲ್ಲವನ್ನು ಗಮನಿಸುತ್ತಿದ್ದವನಿಗೆ ಅವಳ ಹೆಲ್ತ್ ಕಂಡೀಷನ್ ಬಗ್ಗೆ ಸ್ವಲ್ಪ ಅನುಮಾನ ಮೂಡಿತು. ಆಗ ಒಂದು ನಿಟ್ಟುಸಿರು ಬಿಟ್ಟವನು, ನೋಡು ನೀತು, ನಿನ್ನೆಯಿಂದ ನೀನು ಯಾರನ್ನೋ ಹುಡುಕ್ತಾ ಇದ್ದೆ. ಕನಸು ಗಿನಸು ಅಂದ್ಕೊಂಡು ಮೊದಲೇ ನಿನ್ನ ಮೂಡ್ ಹಾಳು ಮಾಡಿಕೊಂಡಿದ್ದೆ. ಹಾಗಾಗಿ ನಿನಗೆ ಹಾಗೆ ಅನ್ನಿಸುತ್ತಿದೆ ಅಷ್ಟೆ. ಯಾವುದೋ ಗೋರಿ ಮುಂದೆ ನೀನು ಕೂತ್ಕೊಂಡು ಇದನ್ನ ನೋಡಿದರೆ ನನಗೆ ಹೇಗೇಗೋ ಆಗುತ್ತಿದೆ ಅಂದರೆ ನೋಡಿದವರು ನೀನು ಮಾನಸಿಕ ಅಸ್ವಸ್ಥೆ ಅನ್ಕೋತಾರೆ ಅಷ್ಟೆ. ಸೊ ಏಳು ಮೇಲೆ. ಮೊದಲು ಈ ಊರನ್ನ ಬಿಟ್ಟು ಹೋಗಬೇಕು. ನೀನು ಇಲ್ಲಿ ಇದ್ದಷ್ಟು ಏನೇನೋ ಯೋಚನೆ ಮಾಡ್ತಾ ಇರ್ತೀಯ ಎಂದವನು ಅವಳ ಕೈ ಹಿಡಿದು ಮೇಲೆ ಏಳಿಸಿದನು. ಇಲ್ಲ ಪ್ರಣಯ್, ನಾನು ಹೇಳೋದನ್ನ ನಂಬು, ನನಗೆ ಏನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನನಗೆ ಸುಮ್ಮ ಸುಮ್ಮನೆ ಹಾಗೆ ಏನೇನೋ ಅನ್ನಿಸುತ್ತಾ ಇಲ್ಲ. ಇಲ್ಲಿ ಸತ್ತು ಹೋಗಿರುವವರು ಸಹ ನನಗೆ ತುಂಬ ಬೇಕಾಗಿರುವವರೇ ಅನ್ನಿಸುತ್ತಿದೆ ಎಂದು ಹೇಳಿ ಅವನಿಗೆ ಅರ್ಥ ಮಾಡಿಸಲು ನೋಡುತ್ತಿದ್ದಳು.
ಅವನಿಂದ ಕೈ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ. ಆ ಥರ ನಿನಗೆ ಅನ್ನಿಸುತ್ತಿದ್ದರೆ ಅತ್ತೆ ಮಾವನನ್ನೇ ಕೇಳೋಣ ಬಾ. ನಿನ್ನ ಬಗ್ಗೆ ಅವರಿಗೆ ತಾನೇ ಎಲ್ಲವೂ ಚೆನ್ನಾಗಿ ಗೊತ್ತು. ಹೇಗೂ ಅಲ್ಲಿ ಸತ್ತಿರುವವರ ಹೆಸರು ನೋಡಿದ್ದೀಯಲ್ಲ, ಅವರನ್ನೇ ಕೇಳಿದರೆ ನಿನ್ನ ಎಲ್ಲ ಗೊಂದಲಗಳಿಗೂ ಉತ್ತರ ಸಿಗುತ್ತೆ. ಇಲ್ಲಿ ಸುಮ್ನೆ ಕೂತ್ಕೊಂಡು ಅತ್ತರೆ ಏನೂ ಪ್ರಯೋಜನ ಇಲ್ಲ ಎಂದು ಹೇಳಿದವನು ಅವಳ ಕೈ ಬಿಡದೆ ಅವಳನ್ನು ಕರೆದುಕೊಂಡು ಹೊರಟನು. ಭಾರವಾದ ಮನಸ್ಸಿನಿಂದಲೇ ಹಿಂದೆ ಹಿಂದೆ ತಿರುಗಿ ಆ ಗೋರಿಯನ್ನೇ ನೋಡುತ್ತಾ ಅವನ ಜೊತೆ ಹೆಜ್ಜೆ ಹಾಕಿದಳು ನೀತು. ಅವಳಿಗೆ ಅವಳು ಹುಡುಕುತ್ತಿರುವ ಹೆಂಗಸು ಸಿಗಲಿಲ್ಲ, ಜೊತೆಗೆ ಈ ಗೋರಿ ಯಾರದ್ದು ಎನ್ನುವ ಪ್ರಶ್ನೆಗೆ ಉತ್ತರವೂ ಸಿಗಲಿಲ್ಲ. ಅಲ್ಲಿಂದ ಅವಳನ್ನು ಕರೆದುಕೊಂಡು ಬಂದವನು ಮತ್ತೆ ಅರ್ಚಕರ ಮನೆಗೆ ಹೋಗಲೇ ಇಲ್ಲ. ಅಲ್ಲಿ ಹೋದರೆ ಮತ್ತೇನು ಎಡವಟ್ಟು ಮಾಡಿಕೊಳ್ಳುತ್ತಾಳೋ ಎಂದು ಯೋಚಿಸಿ ನೇರ ಮನೆ ಕಡೆ ಗಾಡಿ ತಿರುಗಿಸಿದನು. ದಾರಿ ಉದ್ದಕ್ಕೂ ಅನ್ಯಮನಸ್ಕಳಾಗಿ ಕುಳಿತಿದ್ದಳು ನೀತು. ಮೌನವನ್ನು ಸಾಲ ತೆಗೆದುಕೊಂಡವಳ ಹಾಗೆ ಕುಳಿತಿದ್ದವಳನ್ನು ನೋಡಿ ಸಂಪತ್ಗೂ ಬೇಸರವಾಯಿತು. ಆದರೆ ಅವಳನ್ನು ಸಮಾಧಾನ ಮಾಡುವ ಪರಿ ಅವನಿಗೆ ತಿಳಿಯಲಿಲ್ಲ. ಒಂದೆರಡು ಬಾರಿ ಅವನೇ ಮಾತನಾಡಿಸಿದರೂ ಅವಳು ಮೌನ ಮುರಿಯದಿದ್ದಾಗ ಇವನೂ ಸುಮ್ಮನಾದನು. ಸ್ವಲ್ಪ ಹೊತ್ತಿನ ನಂತರ ಒಂದು ಚಿಕ್ಕ ಹೋಟೆಲ್ನೆದುರು ಜೀಪು ನಿಲ್ಲಿಸಿ, ನೀತು ಹೊಟ್ಟೆ ತುಂಬ ಹಸಿತಿದೆ, ಬಾ ತಿಂಡಿ ತಿನ್ನೋಣ, ಆಲ್ರೆಡಿ ಲೇಟಾಗಿದೆ ಎಂದನು ಕೆಳಗಿಳಿಯುತ್ತಾ. ನನಗೆ ಹಸಿವಿಲ್ಲ, ನೀನು ಹೋಗಿ ತಿಂದು ಬಾ ಎಂದು ಮತ್ತೆ ಸುಮ್ಮನೆ ಕುಳಿತವಳನ್ನು ನೋಡಿ, ಇನ್ನು ಎಷ್ಟು ಹೊತ್ತು ಹೀಗೆ ಕುಳಿತಿರಬೇಕು ಅಂದುಕೊಂಡಿದ್ದೀಯಾ? ನೋಡು, ಮನೆಗೆ ಹೋದ ಮೇಲೆ ಎಲ್ಲವನ್ನೂ ಅತ್ತೆ ಮಾವನ ಜೊತೆ ಕೂತು ಮಾತಾಡಿ ನಿನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ತಿಳಿದುಕೊಳ್ಳುವಂತೆ. ಈಗ ಸುಮ್ಮನೆ ಎದ್ದು ಬಾ ಎಂದನು. ಆಗಲೂ ಅವಳಿಂದ ಯಾವ ಬದಲಾವಣೆಯೂ ಆಗದೇ ಇದ್ದಾಗ ಅವನಿಗೂ ನೋಡಿ ನೋಡಿ ಸಾಕಾಗಿತ್ತು. ನೀತು, ಲಾಸ್ಟ್ ಟೈಮ್ ಹೇಳ್ತಾ ಇದ್ದೀನಿ, ಎದ್ದು ಬಾ ಎಂದನು ಎಚ್ಚರಿಕೆ ಕೊಡುವ ರೀತಿ. ಬರಲಿಲ್ಲ ಅಂದರೆ ಏನು ಮಾಡ್ತೀಯಾ? ನನಗೆ ಬೇಡ ಅಂತ ಒಂದು ಸಾರಿ ಹೇಳಿದ್ದು ನಿನಗೆ ಅರ್ಥ ಆಗಲ್ವಾ? ನನ್ನ ಹೊಟ್ಟೆ ನನ್ನಿಷ್ಟ, ನನಗೆ ಬೇಕು ಅನ್ನಿಸಿದಾಗ ತಿಂತೀನಿ. ಸುಮ್ಮನೆ ಹೇಳಿದ್ದನ್ನೇ ಹೇಳಿ ನನಗೆ ಹಿಂಸೆ ಮಾಡಬೇಡ ಎಂದಳು ಕೋಪದಲ್ಲಿ. ಮನಸ್ಸು ಸರಿ ಇಲ್ಲದಾಗ ಏಕಾಂತವಾಗಿ ಇರಬೇಕು ಎನ್ನಿಸುತ್ತದೆ. ಈಗ ನೀತುವಿಗೂ ಸಹ ಏಕಾಂತದ ಅವಶ್ಯಕತೆ ಇತ್ತು. ಅದನ್ನು ಬಿಟ್ಟು ಮತ್ತೇನೂ ಸದ್ಯದ ಪರಿಸ್ಥಿತಿಯಲ್ಲಿ ಅವಳಿಗೆ ಬೇಡವಾಗಿತ್ತು. ಹಾಗಾಗಿಯೇ ಸಂಪತ್ ಮೇಲೆ ಕೂಗಾಡಿದ್ದಳು. ಅವಳು ಅಷ್ಟು ಹೇಳಿದ ಮೇಲೆ ಇವನೂ ಮರು ಮಾತನಾಡದೆ ಮತ್ತೆ ಗಾಡಿ ಹತ್ತಿ ಕುಳಿತು ಓಡಿಸೋಕೆ ಶುರು ಮಾಡಿದನು. ಅವನು ಗಾಡಿ ಹಾಗೆ ಸ್ಟಾರ್ಟ್ ಮಾಡಿದ್ದನ್ನು ನೋಡಿ ಹುಬ್ಬು ಗಂಟಿಕ್ಕಿ ಅವನನ್ನೇ ನೋಡಿದಳು. ಹೊಟ್ಟೆ ತುಂಬ ಹಸಿತಿದೆ ಅಂದ, ಈಗ ನೋಡಿದರೆ ಅವನು ತಿನ್ನದೆ ಹಾಗೆ ಹೋಗ್ತಾ ಇದ್ದಾನಲ್ಲ ಎಂದುಕೊಂಡು, ಹೊಟ್ಟೆ ಹಸಿತಿದೆ ಅಂದೆ, ಈಗ ಯಾಕೆ ತಿನ್ನದೆ ಹೋಗ್ತಾ ಇದ್ದೀಯಾ ಎಂದವಳ ಮಾತು ಕೋಪದಲ್ಲಿಯೇ ಇದ್ದರೂ ಅವನು ಸಹ ತಿಂಡಿ ತಿಂದಿಲ್ಲವಲ್ಲ ಎನ್ನುವ ಕಾಳಜಿ ಇತ್ತು ಅವಳ ಮಾತಿನಲ್ಲಿ. ಅವನೇನೂ ಉತ್ತರಿಸಲಿಲ್ಲ. ಪ್ರಣಯ್, ನಿನ್ನೆ ಕೇಳ್ತಾ ಇರೋದು ನಾನು. ಮತ್ತೆ ಅವನಿಂದ ಶೂನ್ಯ ಪ್ರತಿಕ್ರಿಯೆಯೇ ಅವಳಿಗೆ ಸಿಕ್ಕ ಉತ್ತರ. ನೋಡು, ನಾನು ತಿಂದಿಲ್ಲ ಅನ್ನೋ ಕಾರಣಕ್ಕೆ ನೀನು ಹಸಿದುಕೊಂಡು ಇರೋದು ನಂಗೆ ಇಷ್ಟ ಆಗಲ್ಲ. ಸುಮ್ಮನೆ ಈ ನಾಟಕನೆಲ್ಲ ಬಿಟ್ಟು ಹೋಗಿ ತಿಂದು ಬಾ.
ಪ್ರಣಯ್ ಮೊದಲೇ ಮೌನದೂರಿನ ಒಡೆಯ ಅವನು. ಸೈಲೆಂಟ್ ಅನ್ನೋ ಪದಕ್ಕೆ ಮತ್ತೊಂದು ಹೆಸರೇ ಸಂಪತ್ ಅನ್ನಬಹುದು. ಹೀಗಿರುವಾಗ ಮೌನವಾಗಿ ಇರುವುದು ಅವನ ಇಷ್ಟದ ಕೆಲಸ. ನಾಲ್ಕು ದಿನದಿಂದ ಪ್ರಣಯ್ ಆಗಿ ಇದ್ದುಕೊಂಡು ವಟವಟ ಅಂತ ಮಾತನಾಡಿ ಅವನಿಗೂ ಸಾಕಾಗಿತ್ತು. ಈಗ ಕೆಲವು ಗಂಟೆಗಳಾದರೂ ಸಂಪತ್ ಆಗಿ ಇರೋಣ ಎಂದುಕೊಂಡು ಸುಮ್ಮನೆ ಕುಳಿತಿದ್ದನು. ಆದರೆ ಇತ್ತ ಕಡೆ ಆಗಲೂ ಅವನಿಂದ ಉತ್ತರ ಬರದಿದ್ದಾಗ ರೋಸಿ ಹೋದಳು ನೀತು. ಅವಳಿಗೆ ಪ್ರಣಯ್ ಬಗ್ಗೆ ಗೊತ್ತೇ ವಿನಃ ಸಂಪತ್ ಬಗ್ಗೆ ಗೊತ್ತಿಲ್ಲವಲ್ಲ. ಅವನು ಬೇಕೆಂದೇ ತಾನು ಮಾತನಾಡಿಸಿದರೂ ಮಾತನಾಡುತ್ತಿಲ್ಲ, ಹಾಗೆ ತಾನು ಊಟ ಮಾಡುವವರೆಗೂ ಅವನೂ ಮಾಡುವುದಿಲ್ಲ ಎಂದುಕೊಂಡವಳು ನನಗೆ ಹೊಟ್ಟೆ ಹಸಿತಿದೆ ಎಂದಳು ಮುನಿಸಿನಿಂದಲೇ. ಕೆಲವೊಂದು ಬಾರಿ ಮಾತಿಗಿಂತ ಮೌನವೇ ಉತ್ತಮ ಎನ್ನುವುದು ಸಂಪತ್ಗೂ ಗೊತ್ತಿರುವುದರಿಂದ ಸುಮ್ಮನೆ ಕುಳಿತಿದ್ದನು. ಫೈನಲಿ ಟ್ರ್ಯಾಕಿಗೆ ಬಂದಳು ಎಂದು ಮನಸ್ಸಿನಲ್ಲಿಯೇ ಅಂದಿಕೊಂಡು ಮೀಸೆ ಮರೆಯಲ್ಲಿ ನಕ್ಕಿದ್ದನು. ನಂತರ ಮತ್ತೊಂದು ಹೋಟೆಲ್ನೆದುರು ಗಾಡಿ ನಿಲ್ಲಿಸಿದನು. ಈ ಬಾರಿ ಅವನು ಕರೆಯೋಕ್ಕೂ ಮುಂಚೆಯೇ ಅವಳೇ ಕೆಳಗಿಳಿದಳು ಹೋಟೆಲ್ ಒಳಗೆ ನಡೆದಳು. ಅವನು ಕೊಡಿಸಿದ್ದನ್ನು ಮೌನವಾಗಿಯೇ ತಿಂದಳು. ಸಂಪತ್ ಸಹ ತಿಂದು ಬಿಲ್ ಪೇ ಮಾಡಿ ಬಂದು ಮತ್ತೆ ಪ್ರಯಾಣ ಮುಂದುವರಿಸಿದರು. ಸ್ವಲ್ಪ ಸಮಯದ ನಂತರ ಸಂಪತ್ಗೆ ಅವಳು ತನ್ನ ಬರ್ಡೇಗೆ ಗಿಫ್ಟ್ ಬೇಕು ಅಂದಿದ್ದು ನೆನಪಾಗಿತ್ತು. ನಿನ್ನೆ ಕೊಡಿಸಲು ಆಗದಿದ್ದ ಕಾರಣ ಇವತ್ತು ಕೊಡಿಸೋಣ, ಅವಳೇ ಬಾಯಿ ಬಿಟ್ಟು ಗಿಫ್ಟ್ ಕೊಡು ಅಂತ ಕೇಳಿದ ಮೇಲೂ ತಾನು ಕೊಡಿಸಲಿಲ್ಲ ಎಂದರೆ ಚೆನ್ನಾಗಿರಲ್ಲ ಎಂದುಕೊಂಡನು. ಆದರೆ ಏನು ಕೊಡಿಸಬೇಕು ಎನ್ನುವುದು ಗೊತ್ತಾಗಲಿಲ್ಲ. ಬಟ್ಟೆ ಕೊಡಿಸಲಾ ಎಂದು ಒಮ್ಮೆ ಯೋಚಿಸಿದನು. ಆದರೆ ನಿನ್ನೆ ಮನೆಯವರು ಕೊಟ್ಟ ಗಿಫ್ಟ್ಗಳಲ್ಲಿ ಸಾಕಷ್ಟು ಬಟ್ಟೆಗಳನ್ನೇ ಕೊಟ್ಟಿದ್ದು ಅವನ ಗಮನಕ್ಕೆ ಬಂದಿದ್ದರಿಂದ ಮತ್ತೆ ಅದನ್ನೇ ಕೊಡಿಸೋದು ಬೇಡ ಎಂದುಕೊಂಡನು. ಮತ್ತೂ ಸ್ವಲ್ಪ ಹೊತ್ತು ಯೋಚಿಸಿದವನಿಗೆ ಅವಳ ಕಾಲಿನಲ್ಲಿ ಗೆಜ್ಜೆ ಇಲ್ಲದೇ ಇರುವುದು ಅವನ ಗಮನಕ್ಕೆ ಬಂದ ಕೂಡಲೇ ಅದನ್ನೇ ಕೊಡಿಸೋಣ ಎಂದುಕೊಂಡು ಒಂದು ಒಡವೆ ಅಂಗಡಿಯ ಎದುರು ಜೀಪ್ ನಿಲ್ಲಿಸಿದನು. ಸುತ್ತಲೂ ನೋಡಿದ ನೀತುಗೆ ಇವನು ಇಲ್ಲಿ ಯಾಕೆ ಗಾಡಿ ನಿಲ್ಲಿಸಿದ ಎನ್ನುವುದು ಗೊತ್ತಾಗದೆ ಯಾಕೆ ಏನಾಯ್ತು ಕೇಳಿದಳು. ಹೇಳ್ತೀನಿ ಕೆಳಗೆ ಇಳಿ ಎಂದನು. ಗಾಡಿ ಏನಾದರೂ ಕೆಟ್ಟೋಯ್ತಾ ಎಂದು ಕೊಳ್ಳುತ್ತಲೇ ಕೆಳಗೆ ಇಳಿದವಳಿಗೆ ಏನೂ ಉತ್ತರಿಸದೆ ಅವಳ ಕೈ ಹಿಡಿದು ಒಡವೆ ಅಂಗಡಿಯ ಒಳಗೆ ಕರೆದುಕೊಂಡು ಹೋದನು. ಇಲ್ಲಿ ಯಾಕೆ ಕರೆದುಕೊಂಡು ಬಂದ ಇವನು ಎಂದುಕೊಂಡು ಅವನ ಮುಖವನ್ನೇ ನೋಡಿದಳು. ನೀತು ನೀನೇ ಗಿಫ್ಟ್ ಬೇಕು ಅಂದಲ್ಲ, ನಿನಗೆ ಏನು ಬೇಕೋ ತಗೋ ಎಂದನು. ಅವಳು ಇಷ್ಟಪಟ್ಟರೆ ಓಲೆ, ಬಳೆ, ಸರ ಏನಾದರೂ ಕೊಡಿಸಲು ಸಿದ್ಧವಿದ್ದ. ಅವಳಿಗೆ ಏನು ಇಷ್ಟ ಎಂದು ತಿಳಿದುಕೊಳ್ಳುವ ಸಲುವಾಗಿ ಹಾಗೆ ಹೇಳಿದ. ಒಡವೆ ಅಂಗಡಿಗೆ ಬಂದು ಗಿಫ್ಟ್ ತಗೋ ಎನ್ನುತ್ತಿರುವುದನ್ನು ನೋಡಿದ ನೀತು ದಂಗಾಗಿದ್ದಳು. ಯಾಕೆಂದರೆ ಇದುವರೆಗೂ ಅವಳಿಗೆ ಎಲ್ಲರೂ ಸಣ್ಣ ಪುಟ್ಟ ವಸ್ತುಗಳನ್ನೇ ಗಿಫ್ಟ್ ಎಂದು ಕೊಡುತ್ತಿದ್ದದ್ದು. ಆದರೆ ಇದೇ ಮೊದಲು ಒಡವೆ ಅಂಗಡಿಗೆ ಕರೆದುಕೊಂಡು ಬಂದು ಗಿಫ್ಟ್ ತಗೋ ಎನ್ನುತ್ತಿದ್ದದ್ದು.
ಪ್ರಣಯ್, ಇದೇನು ಹೇಳ್ತಾ ಇದ್ದೀಯಾ ನೀನು? ಇಲ್ಲಿ ಎಲ್ಲ ವಸ್ತುಗಳಿಗೂ ಬೆಲೆ ಜಾಸ್ತಿ. ಅದೂ ಅಲ್ಲದೆ ನನ್ನ ಹುಟ್ಟಿದಬ್ಬ ಇದ್ದಿದ್ದು ನಿನ್ನೆ. ನೀನು ಏನನ್ನಾದರೂ ಕೊಡುವ ಹಾಗೆ ಇದ್ದಿದ್ದರೆ ನಿನ್ನೆಯೇ ಕೊಡಬೇಕಾಗಿತ್ತು. ಆಗ ಅದಕ್ಕೊಂದು ಮಹತ್ವ ಇರುತ್ತಿತ್ತು. ಈಗ ಎಲ್ಲ ಮುಗಿದು ಹೋದ ಮೇಲೆ ಕೊಟ್ಟರೆ ಏನು ಪ್ರಯೋಜನ? ನನಗೆ ಏನೂ ಬೇಡ, ಬಾ ಹೋಗೋಣ ಎಂದು ಹೇಳಿ ವಾಪಸ್ ಹೋಗಲು ಹಿಂದೆ ತಿರುಗಿದವಳ ಕೈ ಹಿಡಿದು ತಡೆದನು. ಅವಳ ಮಾತಿನಿಂದಲೇ ಅವಳು ಏನೂ ತೆಗೆದುಕೊಳ್ಳುವುದಿಲ್ಲ ಎನ್ನುವುದನ್ನು ಅರಿತುಕೊಂಡವನು ಅವನೇ ಚಂದದ ಕಾಲ್ಗೆಜ್ಜೆಯನ್ನು ಸೆಲೆಕ್ಟ್ ಮಾಡಿ ಅವಳ ಕೈಗೆ ಕೊಟ್ಟು, ನಿನ್ನೆ ಕೊಡೋ ಪೊಸಿಷನ್ನಲ್ಲಿ ಇರಲಿಲ್ಲ ಎನ್ನುವುದು ನಿನಗೂ ಗೊತ್ತು. ಅದಕ್ಕೆ ಈಗ ಕೊಡಿಸುತ್ತಿದ್ದೀನಿ. ಮುಂದಿನ ವರ್ಷ ನೀನೇ ಬೇಕು ಅಂತ ಕೇಳಿದರೂ ಕೊಡಿಸೋಕೆ ನಾನು ಇರೋದಿಲ್ಲ ಎಂದನು. ಅವನು ಹಾಗೆ ಹೇಳಿದ್ದನ್ನು ಕೇಳಿ, ಏನು ಹಾಗಂದ್ರೆ? ಮುಂದಿನ ವರ್ಷ ಇರೋದಿಲ್ಲ ಅಂದರೆ ಎಲ್ಲಿಗೆ ಹೋಗ್ತೀಯಾ? ಕೇಳಿದಳು ಗೊಂದಲದಲ್ಲಿಯೇ. ಈ ಒಂದು ತಿಂಗಳು ಅಷ್ಟೇ ನಾನು ನಿಮ್ಮೆಲ್ಲರ ಜೊತೆ ಇರೋದು. ಆಮೇಲೆ ನೀವ್ಯಾರೋ ನಾನ್ಯಾರೋ ಎಂದು ಮನಸ್ಸಿನಲ್ಲೇ ಅಂದುಕೊಂಡವನು, ಏನೂ ಇಲ್ಲ, ಕೆಲಸದ ಮೇಲೆ ಹೊರಗೆ ಹೋದರೆ ಮುಂದಿನ ವರ್ಷ ಕೊಡಿಸೋಕೆ ಆಗುತ್ತೋ ಇಲ್ಲವೋ ಅನ್ನೋ ಅರ್ಥದಲ್ಲಿ ಹೇಳಿದೆ ಅಷ್ಟೇ. ಅದ್ಬಿಡು, ಈಗ ನಿನ್ನ ಕಾಲಿಗೆ ಹಾಕ್ಕೊಂಡು ನೋಡು ಹೇಗೆ ಕಾಣಿಸುತ್ತೆ ಅಂತ. ಚೆನ್ನಾಗಿ ಕಾಣೋದಿಲ್ಲ ಎಂದರೆ ಬೇರೆ ಕೊಡಿಸುತ್ತೇನೆ ಎಂದನು. ಆ ಗೆಜ್ಜೆಯ ಬೆಲೆ ಬರೋಬ್ಬರಿ ಎಂಟು ಸಾವಿರ ಆಗಿತ್ತು. ಅಷ್ಟು ದೊಡ್ಡ ಅಮೌಂಟ್ನ ಗಿಫ್ಟ್ ತಗೊಳ್ಳಲು ಅವಳ ಮನಸ್ಸು ಒಪ್ಪುತ್ತಿರಲಿಲ್ಲ. ಹಾಗಾಗಿ ಅವನ ಮುಖ ನೋಡುತ್ತಾ ನಿಂತಿದ್ದಳು. ಈಗೇನು ನೀನೇ ಹಾಕೋತೀಯೋ ಇಲ್ಲ ನಾನೇ ಹಾಕಲಾ ಎಂದು ಕೇಳಿದಾಗ ಬೇರೆ ವಿಧಿ ಇಲ್ಲದೆ ಅವಳೇ ಹಾಕಿಕೊಂಡಳು. ಆ ಗೆಜ್ಜೆ ಅವಳ ಬೆಳ್ಳನೆಯ ಕಾಲುಗಳಿಗೆ ತುಂಬಾನೇ ಸುಂದರವಾಗಿ ಕಾಣುತ್ತಿತ್ತು. ಜೊತೆಗೆ ಆ ಗೆಜ್ಜೆಗಳು ಅವಳಿಗೆ ಬಹಳವೇ ಇಷ್ಟ ಆಗಿಬಿಟ್ಟಿತು. Thanks ನಗುತ್ತಾ ಧನ್ಯವಾದ ತಿಳಿಸಿದಳು. ಅವಳಿಗೆ ಒಂದು ಚಂದದ ನಗು ನೀಡಿ ತಲೆಯಾಡಿಸಿದನು. ಅಂಗಡಿಯ ಮಾಲೀಕನಿಗೆ ದುಡ್ಡು ಕೊಟ್ಟು ಇಬ್ಬರೂ ಮನೆಗೆ ಬಂದರು.